ನಮಸ್ತೆ. ಅಂಗಳದಲ್ಲಿ ಮೂರ್ನಾಲ್ಕು ದಿನದಿಂದ ಟೆರೆಸ್ ಗಾರ್ಡನ್ ಕ್ಲೀನಿಂಗ್ ಮಾಡ್ತಾಯಿದ್ದೇನೆ. ಎಲ್ಲ ಕೆಲವು ಗಿಡಗಳು ಪ್ರೂನಿಂಗ್ ಆಗಬೇಕು, ಮತ್ತು ಕೆಲವು ಮಣ್ಣನ್ನು ಸಡ್ಲ ಮಾಡಿಕೊಡ್ಬೇಕು. ಬೇಸಿಗೆ ಆದ್ದರಿಂದ ಒಂದೇ ಕಡೆ ಹಾಕಿದ ನೀರೆಲ್ಲ ಸೋರು ಹೋಗೋದು ಈ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ಬೇಡದ ಗಿಡಗಳೆಲ್ಲ ಒಂದಷ್ಟು ಉಟ್ಕೊಂಡಿದ್ವು, ಅವುಗಳನ್ನೆಲ್ಲ ತೆಗೆಯೋದು. ನಾನು ಟ್ರೈಪ್ಯಾಡ್ ತೊಗೊಂಡೋಗಿರಲಿಲ್ಲ. ಮತ್ತು ಕ್ಲೀನಿಂಗ್ ಅಂತ ಅಂದರೆ ನಾನು ಒಂದು ಮೂರು ಗಂಟೆ ಗಿಡ ಮರಗಳಂದರೆ ಹೆಚ್ಚು ಸಮಯ ಅಲ್ಲೇ ಕಳೆದುಬಿಡ್ತೀನಿ. ಹಾಗಾಗಿ ನನ್ನ ಇದನ್ನೆಲ್ಲ ಶೂಟ್ ಮಾಡಲಿಕ್ಕೆ ಇಷ್ಟ ಆಗಿಲ್ಲ. ಕೆಲವೊಂದನ್ನು ಉಪಯುಕ್ತ ಅನ್ನುವಂಥದ್ದನ್ನು ನಾನು ಇಷ್ಟು ದಿನ ಮೂರು ನಾಲ್ಕು ದಿನಗಳಲ್ಲಿ ಗಿಡಕ್ಕೆ ನೀರು ಹಾಕಿದ್ರು, ಬೆಳಿಗ್ಗೆ ನೀರು ಹಾಕಿದ್ರು ಸಂಜೆ ಅಷ್ಟರೊಳಗೆ ಮತ್ತೊಮ್ಮೆ ನೀರು ಕೊಡಬೇಕು. ಆ ಕಾರಣಕ್ಕೆ ಏನು ಮಾಡಿದೆ, ನಿನ್ನೆ ಸಾಕಷ್ಟು ವಾಟರ್ ಬಾಟ್ಲ್ಗಳು ಮನೆ ಕಣ್ಮುಂದೆ ಬಂತು. ಇವುಗಳನ್ನು ಯಾಕೆ ನಾನು ಒಂದು ರೀತಿ ಡ್ರಿಪ್ ಒಂದೊಂದೇ ಡ್ರಿಪ್ ಥರ ಒಂದು ಸ್ವಲ್ಪ ಹೋಲ್ ಮಾಡಿ ಕಾಟನು ಅಥವಾ ಥ್ರೆಡ್ಡು ಏನಾದರೂ ಹಾಕಿ, ಹತ್ತಿ ಹಾಕಿದರೂ ಆಗುತ್ತೆ, ಹಾಕ್ಬಿಟ್ಟು ನೀರು ತುಂಬಿಸಿ ಅದು ಪಾಟ್ ಮಧ್ಯೆ ಒಳಗಡೆ ಬಿಟ್ಟರೆ ಅಟ್ಲೀಸ್ಟ್ ಡ್ರಿಪ್ ಇರಿಗೇಷನ್ ಥರ ಒಂದೊಂದೇ ಒಂದೊಂದೇ ಹನಿ ಗಿಡಕ್ಕೆ ಹೋಗಿ ಒಂದಷ್ಟು ತೇವಾಂಶವನ್ನು ಕಾಪಾಡಿಕೊಡುತ್ತೆ ಅನ್ನೋ ಕಾರಣಕ್ಕೆ ಆಲೋಚನೆ ಮಾಡಿ ಒಂದಷ್ಟು ಇದನ್ನು ತಗೊಂಡು ಬಂದೆ. ಕೆಲವೊಂದಂತೂ ಗಿಡಗಳು ವ್ಯವಸ್ಥೆ ಹೇಗಾಗಿದೆ ಅಂದರೆ, ನಾನು ಕಾರಣಾಂತರದಿಂದ ಹೆಚ್ಚು ಸಮಯನ ಟೆರೆಸ್ ಗಾರ್ಡನಿಂಗ್ಗೆ ಕೊಡಲಿಕ್ಕಾಗದಿದ್ದರಿಂದ ಎರಡು ವರ್ಷ ಆಗಿದೆ ಕ್ಲೀನಿಂಗ್ ಸರಿಯಾಗಿ ಮಾಡಿಲ್ಲ. ಹಾಗಾಗಿ ಈ ವರ್ಷ ಎಲ್ಲವನ್ನು ಮಾಡ್ತಾಯಿದ್ದೀನಿ. ನನಗೆ ಟೆರೆಸ್ ಗಾರ್ಡನ್ ಅಮ್ಮ ಮತ್ತು ಇನ್ನೊಂದಷ್ಟು ಜಯ ಕುಟುಂಬ ಅವರೆಲ್ಲ ಮಾಡೋದನ್ನು ನೋಡಿ ನಾನು ಮಾಡಬೇಕು ಅನ್ನಿಸ್ತು. ಹಾಗಾಗಿ ಒಂದು ರೀತಿ ನೀಟಾಗಿ ಎಲ್ಲನೂ ಜೋಡಿಸಿಡೋಣ ಪಾಟ್ಗಳನ್ನೆಲ್ಲ ಅಂದ್ಬಿಟ್ಟು ಒಂದಷ್ಟನ್ನು ಗಾ ಗ್ರೋ ಬ್ಯಾಗ್ಗಳನ್ನ ಕೂಡ ತರಿಸಿದ್ದೆ. ಆಗ ಅವುಗಳಿಗೆಲ್ಲ ಹೊಸ ರೀತಿಯಲ್ಲಿ ಮಣ್ಣುಗಳು, ಗೊಬ್ಬರ ಎಲ್ಲವನ್ನು ಕೊಟ್ಟು ಕೆಲವೊಂದನ್ನು ರೀಪಾಟ್ ಮಾಡಿದ್ದೇನೆ. ಅಂದರೆ ಗ್ರೋ ಬ್ಯಾಗ್ಗಳು ಹೊರ್ಟೋಗಿದ್ದಾಗ ಅವುಗಳಿಗೆ ಹೊಸ ಗ್ರೋ ಬ್ಯಾಗ್ ಹಾಕಿ ಆ ಗೊಬ್ಬರ ಒಂದು ಸ್ವಲ್ಪ ಗೊಬ್ಬರವನ್ನು ಕೊಟ್ಟು ಬೇಡದ ಗಿಡಗಳನ್ನು ತೆಗೆಯೋದು. ಮತ್ತು ಮರಳೆ ಕೂಡ ತುಂಬ ಬೇರು ಬಂದಿತ್ತು, ಅದನ್ನು ಕೂಡ ಹಾಗೆ ಮಾಡಿದೆ. ದೊಡ್ಡ ದೊಡ್ಡ ಪಾಟ್ಗಳು ಒಂದಿನ ಮಾಡೋಷ್ಟರೊಳಗೆ ಸುಸ್ತಾಗ್ಬಿಡುತ್ತೆ. ಮೂರು ನಾಲ್ಕು ದಿನ ಆಗಿದೆ. ಒಂದೊಂದು ದಿನ ರೆಸ್ಟ್ ತೊಗೊಳೋದು ಮಾಡೋದು ಈ ಥರ ಮಾಡ್ತಾಯಿದ್ದೀನಿ. ಮಣ್ಣಂತೂ ಟೆರೆಸ್ ಗಾರ್ಡನ್ ಮೇಲೆ ಹಾಗೆ ಕೂತಿದೆ, ಕೆಲವೊಂದನ್ನೆಲ್ಲ ತೆಗೆಯೋದು ಮತ್ತು ಮಲ್ಚಿಂಗ್ ಮಾಡೋದು. ಬಾಳೆದು ಗರಿ ಇದೆಯಲ್ಲ ಅದನ್ನೆಲ್ಲ ಒಂದಷ್ಟು ಮಲ್ಚಿಂಗ್ ಮಾಡೋದು.
ಈ ಥರದ್ದೆಲ್ಲ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಹೋಲ್ ಮಾಡಿ ಅದನ್ನು ಬಿಟ್ಟರೆ ಅಟ್ಲೀಸ್ಟ್ ನೀರು ಹೋಗ್ತಿರುತ್ತೆ. ಆಮೇಲೆ ಈ ಪಾಟ್ ಮೇಲ್ಗಡೆ ಕೂಡ ಒಂದು ಹೋಲ್ ಮಾಡಬೇಕು. ನೋಡ್ತೀನಿ ಇವತ್ತು ಹೇಗಾಗುತ್ತೆ ಅಂತ. ನೀರೆಲ್ಲ ಸರಾಗವಾಗಿ ಎಳೆದು ಹೋಗಿದ್ದರೆ ಬಿಡ್ತೀನಿ ನೋಡಿ. ಈ ಬೇಸಿಗೆನಲ್ಲಿ ಒಂದಷ್ಟು ಕಂಬಳಿ ಹುಳುಗಳು ಬಂದಿತ್ತು, ಅವುಗಳನ್ನೆಲ್ಲ ರಕ್ಷಣೆ ಮಾಡಿ ಎಲೆ ತೆಗೆದಿದ್ದೆ. ಈಗ ಹೂವು ಆಗ್ತಾಯಿದೆ. ಶಂಖಪುಷ್ಪ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಬಾಳೆ ಗರಿಗಳು ನಾನು ಏನಕ್ಕಾದರೂ ಅಲಂಕಾರಕ್ಕೆ ಬಳಸ್ಕೊಂಡಿದ್ದೆ, ಅದನ್ನೆಲ್ಲ ಮಲ್ಚಿಂಗಿಗೆ ಬಳಸ್ಕೊತಿದ್ದೀನಿ. ನಾಳೆ ಮದನ ಕಾಮೇಶ್ವರಿ ಹೂವು ಎರಡು ಮೊಗ್ಗು ಬಂದಿದೆ, ಒಂದು ಹೂವು ಆಗಿದೆ. ಅದಕ್ಕೆ ಸಂಜೆ ಗೊಬ್ಬರ ಕೊಡ್ತೀನಿ, ಏಕೆಂದರೆ ಒಂದಷ್ಟು ದಷ್ಟಪುಷ್ಟವಾಗಿ ಹೂವು ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಹಾಕಿದ್ದೀನಲ್ಲ, ನೋಡೋಣ. ಆದರೆ ನೀರು ಸರಾಗವಾಗಿ ಎಳೆದು ಹೋದರೆ ಹಾಗೆ ಬಿಡ್ತೀನಿ, ಇಲ್ಲಾಂದರೆ ಮೇಲೊಂದು ಹೋಲ್ ಮಾಡಿಬಿಡ್ತೇನೆ. ಅದು ನಾವು ಹಾಕಿದ್ದು ಅಷ್ಟು ಕಷ್ಟಪಟ್ಟು ಮಾಡಿದ್ಮೇಲೆ ಅದೊಂದು ಕೆಲಸ ಪೂರ್ಣ ಆಗಬೇಕು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ನೋಡಿ, ಪಾರಿಜಾತ ಕೂಡ ಮೊಗ್ಗು, ಇದು ಬೀಜ ಹಾಕಿದ್ನಲ್ಲ, ಅದು ಕೂಡ ಬೀಜ ಮೊಳಕೆ ಹೊಡೆದಿದೆ. ಒಂದು ಎಲೆ, ಎರಡು ಎಲೆ ಹಾಕಿದೆ. ತುಂಬ ಖುಷಿಯಾಯಿತು ನನಗೆ ಇದನ್ನು ನೋಡಿ. ವಂದನೆಗಳು.